Fire news ಕನ್ನಡಗೆ ಸ್ವಾಗತ. ಖರಾಬ್ ಜಮೀನಿನಲ್ಲಿ ಕಟ್ಟಡ ನಿರ್ಮಾಣ ಆರೋಪ.ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳ ಭೇಟಿ. ಚಿಂತಾಮಣಿ ನಗರ ಭಾಗದ ಖರಾಬ್ ಜಮೀನಿನಲ್ಲಿ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾಡುತ್ತಿದ್ದಾರೆಂಬ ಸಾರ್ವಜನಿಕರ ಆರೋಪದಡಿ ಸ್ಥಳಕ್ಕೆ ಕಂದಾಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿರುವ ಘಟನೆ ಶುಕ್ರವಾರ ನಡೆದಿದೆ. ತಾಲೂಕಿನ ಕಸಬಾ ಹೋಬಳಿಯ ಸುಣಶೆಟ್ಟಹಳ್ಳಿ ಗ್ರಾಮ ಸರ್ವೆ ನಂಬರ್ 9ರಲ್ಲಿ 22 ಗುಂಟೆ ಸರ್ಕಾರಿ ಖರಾಬ್ ಜಮೀನಿದ್ದು, ಸದರಿ ಜಮೀನಿನಲ್ಲಿ ವೆಂಕಟೇಶ್ ಎಂಬುವರು ಅಕ್ರಮವಾಗಿ ವಾಣಿಜ್ಯ ಕಟ್ಟಡವನ್ನು ಕಟ್ಟುತ್ತಿದ್ದಾರೆಂದು ಸಾರ್ವಜನಿಕರು ಆರೋಪಿಸಿದ್ದರಿಂದ ಸ್ಥಳಕ್ಕೆ ಕಸಬಾ ಹೋಬಳಿಯ ರಾಜಸ್ವ ನಿರೀಕ್ಷಕ ಗೋಕುಲ್ ರವರು ಭೇಟಿ ನೀಡಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಾಮಗಾರಿ ನಿಲ್ಲಿಸುವಂತೆ ಸೂಚಿಸಿದ್ದಾರೆ. ಇನ್ನು ಸರ್ಕಾರಿ ಖರಾಬ್ ಜಮೀನಿನಲ್ಲಿ ಕಟ್ಟಡ ಕಟ್ಟುತ್ತಿದ್ದ ವಿಜಯ ಸೈಕಲ್ ಶಾಪ್ ಮಾಲೀಕ ವೆಂಕಟೇಶ್ ರವರಿಗೆ ಹಿಂದೆಯೂ ತಹಸೀಲ್ದಾರ್ ಅವರು ಸೂಚಿಸಿದ್ದರೂ ಸಹ ರಾತ್ರೋರಾತ್ರಿ ಕಟ್ಟಡವನ್ನು ಕಟ್ಟುತ್ತಿದ್ದಾರೆಂದು ಕಾಮಗಾರಿ ಮಾಡುತ್ತಿರುವ ಬಗ್ಗೆ ಸ್ಥಳೀಯರು ರೊಚ್ಚಿಗೆದ್ದು ಶುಕ್ರವಾರ ಕಾಮಗಾರಿಯನ್ನು ನಿಲ್ಲಿಸಿದ್ದರು. ಈ ವೇಳೆ ವಿಷಯ ತಿಳಿದು ಸ್ಥಳಕ್ಕೆ ಬಂದ ಕಸಬಾ ಹೋಬಳಿಯ ಕಂದಾಯ ರಾಜಸ್ವ ನಿರೀಕ್ಷಕ ಗೋಕುಲ್ ರವರು ಮಾಲೀಕರ ಬಳಿ ಇರುವ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದು, ಕಂದಾಯ ಭೂಮಿಗೆ ನಗರಸಭೆ ಈ ಖಾತೆ ಯಾವ ರೀತಿ ಮಾಡಿದರು ಎಂದು ಆಕ್ರೋಶಗೊಂಡು ಅಧಿಕಾರಿಗಳು ಸಂಪೂರ್ಣ ದಾಖಲೆಗಳನ್ನು ಕಚೇರಿಗೆ ನೀಡುವಂತೆ ಸೂಚಿಸಿ ಕಾಮಗಾರಿ ನಿಲ್ಲಿಸುವಂತೆ ತಿಳಿಸಿದ್ದಾರೆ. ಕಂದಾಯ ಅಧಿಕಾರಿಗಳ ಸೂಚನೆಯಂತೆ ಕಾಮಗಾರಿ ನಿಲ್ಲಿಸಿದ್ದು, ಅಧಿಕಾರಿಗಳ ಆದೇಶದಂತೆ ಮುಂದಿನ ಕ್ರಮ ಕೈಗೊಳ್ಳಲಾಗಿದೆ. ಸದರಿ ಜಮೀನು ಕಂದಾಯ ಇಲಾಖೆಗೆ ಸಂಬಂಧಿಸಿದ್ದು ಆಗಿದ್ದು, 1906ರಲ್ಲಿ ಭೂ ಪರಿವರ್ತನೆ ಆಗಿರುವುದಾಗಿ ಮತ್ತು ನಗರಸಭೆಯಲ್ಲಿ ಈ ಖಾತೆ ಮಾಡಿರುವ ದಾಖಲೆಗಳು ಮಾಲೀಕರ ಬಳಿ ಇದ್ದು, ದಾಖಲೆಗಳನ್ನು ಪರಿಶೀಲನೆ ಮಾಡುವ ಅವಶ್ಯಕತೆ ಇದೆ. ಆದ್ದರಿಂದ ಮಾಲೀಕರಿಗೆ ನೋಟಿಸ್ ನೀಡಲಾಗುವುದು ಎಂದು ಕಂದಾಯ ಅಧಿಕಾರಿ ಗೋಕುಲ್ ರವರು ತಿಳಿಸಿದ್ದಾರೆ.
ಇಲ್ಲಿ ಖಾತೆ ಇದೆ, ಇವರು ಮುನ್ಸಿಪಾಲಿಟಿ ಖಾತೆ ಮೇಲೆ ಬಂದ್ಬಿಟ್ಟಿದ್ದಾರೆ.
ಅಲ್ಲ, ಅರ್ಥ ಆಯ್ತು. ನಾನು ಹೇಳೋದು ಇದು ನಮ್ಮಲ್ಲಿ ಗೌರ್ಮೆಂಟ್ ಯಾವುದು.
ಹೌದು, ನೀವು ಹೇಳಿದ ಅರ್ಥ ಆಯ್ತು. ರೆವಿನ್ಯೂ ಕಂದಾಯ ಪ್ರಾಪರ್ಟಿ ಹಂಗೆ ಇದೆ.
ಕಂದಾಯ ಪ್ರಾಪರ್ಟಿ ನೀವು ಏನಾದರೂ ಆ ಥರ ರೈಟ್ಸ್ ಇದ್ದಿದ್ರೆ ಅದನ್ನ ನೀವು ಕ್ಲೈಮ್ ಮಾಡಿ RTCಗೆ ಇನ್ಕಾರ್ಪೊರೇಟ್
ಮಾಡಬೇಕಾಗಿತ್ತು. ನೋಡಿ ಸರ್ ಇದು.
ಅದೇ ನೋಡಿದೆ.
ಹಂಗಲ್ಲ, ಹಂಗಲ್ಲ, ಒಂದು ನಿಮಿಷ ನೋಡಿ ಇದು.
ಖರಾಬ್ ಈಗಲೂ ಕೂಡ ಬರ್ತಾನೆ ಇದೆ ಅದು.
ನೋಡಿ ಇಲ್ಲಿ 1906ರಲ್ಲಿ ಕನ್ವರ್ಷನ್ ಆಗಿಬಿಟ್ಟಿದೆ ಇದು. 1906ರಿಂದನೂ ಮುನ್ಸಿಪಾಲಿಟಿ ಖಾತೆ ಇದೆ. ಇವ್ರೇನು ಮಾಡಿಬಿಟ್ಟಿದ್ದಾರೆ, ಖಾತೆ ಮೇಲೆ ಬಂದ್ಬಿಟ್ಟಿದ್ದಾರೆ. ರೆವಿನ್ಯೂ ರೆಕಾರ್ಡ್ಸ್ ಎಲ್ಲ ಅಪ್ಡೇಟ್ ಮಾಡಿ.
ನಾನು ಅದೇ ಹೇಳೋದು, ಈಗ ನೀವು ಇಲ್ಲಿ ನಿಮ್ಮ ರೈಟ್ಸ್ ಕ್ಲೈಮ್ ಮಾಡಬೇಕು ಅಂದರೆ ಫಸ್ಟ್ ನಿಮ್ಮ ಹೆಸರಿಗೆ ರೈಟ್ಸ್ ಇರಬೇಕು RTCಗೆ. ಇಲ್ಲ ಇದು ಮುನ್ಸಿಪಲ್ ಪ್ರಾಪರ್ಟಿ ಏನು ಮುನ್ಸಿಪಲ್ದು ಅಂತ ಕೊಡ್ಬೇಕು ಅವರು ಫಸ್ಟು. ಇಲ್ಲ ಅವರು ಮುನ್ಸಿಪಲ್ದು ಅಂತ ಕೊಡೋಕೆ ಈ ಖಾತೆ ಇದೆಯಾ?
ಎಲ್ಲ ಇದೆ.
ಈ
PID number ಈ ಸೊತ್ತು
ಎಲ್ಲಾನು ಇದೆ.
ಈ ಖಾತೆ ಕೊಡಿ, ಲೆಟ್ರ್ ಮಾಡಿಸ್ತೀನಿ. ಈಗ ಫಸ್ಟ್ ಒಂದು ನೋಟಿಸ್ ಕೊಡಿಸ್ತೀನಿ ನಿಮಗೆ. ಇದು ಸರ್ಕಾರಿ ಖರಾಬ್ ಅಂಗಡಿ ಬರ್ತಾ ಇದೆ, ಹಾಗಾಗಿ ನಿಮಗೆ ಇದು ಕಂದಾಯ ಪ್ರಾಪರ್ಟಿ ಇರೋದ್ರಿಂದ ನೀವು ಅಕ್ರಮವಾಗಿ ಕಟ್ಟಡ ಕಟ್ತಾ ಇರ್ತೀರ. ಹಾಗಾಗಿ ನಿಮ್ಗೆ ಏನು ರೈಟ್ಸ್ ಇದೆ, ನಿಮ್ಮ ಕಡೆ ಏನು ದಾಖಲಾತಿಗಳಿದೆ ಅದನ್ನ ನಮಗೆ ಕೊಡಿ ಅಂತ ಒಂದು ನೋಟಿಸ್ ಕೊಡಿಸ್ತೀನಿ. ತಗೊಂಡು ನಿಮ್ಮ ಕಡೆ ಏನಿದೆ ಅಷ್ಟು ರೆಕಾರ್ಡ್ಸು ಒಂದು ಸೆಟ್ ನಮಗೆ ಕೊಡಿ. ತಹಸೀಲ್ದಾರ್ ಸರ್ ಮೀಟಿಂಗ್ ಬರ್ತಾರೆ, ಕಮಿಷನರ್ಗೂ
ಇಲ್ಲ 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 ಇಲ್ಲ.
ಅವ್ರು ಯಾವ ಆಧಾರದ ಮೇಲೆ ನಿಮ್ಗೆ ಈ ಸೊತ್ತು ಕೊಟ್ಟರು ಅಂತ, ಇಲ್ಲ ಕನ್ವರ್ಷನ್ ಆಗಿದೆ.
ಟೋಟಲ್ 22 ಕುಂಟೆ ಎಲ್ಲರೂ ಬಂದ್ಬಿಟ್ಟು
ಅಷ್ಟು ಪೂರ್ತಿ ಸರ್ವೆ ಪೂರ್ತಿ ಕೊಡಿಸ್ತೀವಿ.
ಇವಾಗ ಎಲ್ಲರಿಗೂ ನೋಟಿಸ್ ಬರ್ತದೆ ಸರ್.
ಈಗ ಸದ್ಯಕ್ಕೆ ಪ್ರೆಸೆಂಟ್ ನೀವೇ ಕನ್ಸ್ಟ್ರಕ್ಷನ್ ಮಾಡ್ತಿರೋದು, ಬೇರೆ ಕನ್ಸ್ಟ್ರಕ್ಷನ್?
ಅಲ್ಲ ಸರ್, ಹಂಗಲ್ಲ ಸರ್. ಅಕಸ್ಮಾತ್ ಕನ್ಸ್ಟ್ರಕ್ಷನ್ ಆಗಲಿ ಹೋಗಲಿ.
ಈಗ ನಿನ್ನ ಪ್ರಾಬ್ಲಮ್ಮು ನೀನು ಕ್ಲಿಯರ್ ಮಾಡ್ಕೋ. ಎಲ್ಲರಿಗೂ ಅಂದ್ರೆ ಏನೋ ಕೊಡ್ತಾರೆ ಎಲ್ಲರೂ. ಅವ್ರು ಅಲ್ಲಿ ಯಾವಾಗಲೂ ಕಟ್ಟಿರ್ತಾರೆ.
ಯಾರಿಗೋ ಒಬ್ರಿಗೆ ಅಲ್ಲಿ ಖಾತೆ ಕೊಟ್ಟಿರೋ ಅಂತ ಅನ್ಕೋ. ಅವ್ನು ಅಲ್ಲೇನೋ ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಅವ್ನು ನಾವೇನು ಹೇಳೋಕ್ಕೂ ಬರಲ್ಲ. ಈ ಖಾತೆ ಕೊಟ್ಟಿರೋದು ಗೊತ್ತಿಲ್ಲ ನಮ್ಗೆ ಆ ಖಾಲಿ ಪ್ರಾಪರ್ಟಿ. ಈಗ ಇಲ್ಲಿ ಮೇಲ್ಟಕ್ಕೆ ಇದು ಕಂಡು ಬರ್ತಾ ಇದೆ ಕಟ್ಟಡ ಕಟ್ಟಡ. ಹಾಗಾಗಿ ನಿಮ್ಗೊಂದು ನೋಟಿಸ್ ಮಾಡ್ತೀವಿ. ನಿಮ್ಮ ಹೆಸರು ಹೇಳಿದ್ರೆ ಅದೇ ಹೆಸರು ನೋಟಿಸ್ ಮಾಡ್ತೀವಿ. ನೀವು ನಿಮಗೆ ರೆಕಾರ್ಡ್ಸ್ ಏನಿದೆ ಅಷ್ಟು ರೆಕಾರ್ಡ್ಸ್ ಕೊಡ್ರಿ, ನಾವು ವೆರಿಫೈ ಮಾಡ್ತೀವಿ. ಕಮಿಷನ್ ಆಫೀಸ್ಗೆ ಒಂದು ಲೆಟರ್ ಹಾಕ್ಸ್ತೀವಿ. ಅವ್ರು ಯಾವ ಬೇಸ್ ಮೇಲೆ ನಿಮಗೆ ಈಸ್ವತ್ತು ಕೊಟ್ಟಿದ್ದಾರೆ, ಇಲ್ಲ ಕನ್ವರ್ಷನ್ ಯಾವಾಗ ಆಯಿತು, ಅದೆಲ್ಲ ಒಂದು ಚೆಕ್ ಮಾಡಿ ತಹಸೀಲ್ದಾರ್ ಫೈನಲೈಸ್ ಮಾಡ್ತಾರೆ. ಫೈನಲೈಸ್ ಮಾಡಿದ್ಮೇಲೆ ಏನಾದ್ರು ನೀವು ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಅದು ನಮ್ಮ ರೆವೆನ್ಯೂ ರೆಕಾರ್ಡ್ಸಲ್ಲಿ ಎಂಟ್ರಿ ಬರಬೇಕು. ನಿಮಗೆ ಕನ್ವರ್ಷನ್ ಆಗಿರೋದಾಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಬರಬೇಕು. ಬಂದಮೇಲೆ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ನೀವು ನೈಟ್ ನೈಟ್ ಕಟ್ಟೋದಾಗಲಿ, ಡೇಲ್ ಕಟ್ಟೋದಾಗಲಿ ಮಾಡೋದು.
ನಾವು ಅದನ್ನೇ ಹೇಳ್ತಾ ಇರೋದು ಸರ್. ಅದನ್ನೆಲ್ಲ ಬಂದು
ಆದ್ಮೇಲೆ ನಿಮಗೆ ರೈಟ್ಸ್ ಬಂದಮೇಲೆ ಬೇಕಾದ್ರೆ ಕ್ಲೈಮ್ ಮಾಡ್ಬೋದು.
ಅಲ್ಲ ಸರ್, ಒಂದು ವಿಷಯ, ಇವಾಗ ಕರ ಬಂದಿದೆ ಅಲ್ಲ, ಅದನ್ನ ಹೆಂಗ್ ಮಾಡ್ಕೊಳಕ್?
ಅದೇ ಹೇಳ್ತಾರೆ, ಅವರೇ ಹೇಳ್ತಾರೆ, ನಗರಸಭೆಯಲ್ಲಿ ನಮ್ಗೆ ಈ ಸೊತ್ತು ಕೊಟ್ಟಿದ್ದಾರೆ.
ಹೆಂಗ್
ನಗರಸಭೆಯಲ್ಲಿ ಅದೇ ಅದನ್ನ ಚೆಕ್ ಮಾಡೋದಕ್ಕೆ ನಾನು ಹೇಳ್ತಾ ಇರೋದು. ಇವ್ರಿಗೂ ನೋಟಿಸ್ ಕೊಡಿಸ್ತೀವಿ, ನಗರಸಭೆಗೂ ಲೆಟರ್ ಹಾಕ್ಸ್ತೀವಿ, ಇವ್ರ ರೆಕಾರ್ಡ್ಸ್ ತಗೊಳ್ತೀವಿ, ನಗರಸಭೆ ರೆಕಾರ್ಡ್ಸ್ ತಗೊಳ್ತೀವಿ. ಚೆಕ್ ಮಾಡಿ ತಹಸೀಲ್ದಾರ್ ಫೈನಲ್ ಮಾಡ್ತಾರೆ. ತಹಸೀಲ್ದಾರ್ ಫೈನಲ್ ಮಾಡೋದು ಏನು ಡೆವಲಪ್ಮೆಂಟ್ಸ್ ಮಾಡಬಾರ್ದು, ಮಾಡೋದು ತಪ್ಪಾಗುತ್ತೆ.
ಇವಾಗ
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.